ಗೃಹ ಸಚಿವರ ಕ್ಷೇತ್ರಕ್ಕೂ ವಕ್ಕರಿಸಿದ microfinance ಭೂತ. ಎರಡೂವರೆ ಲಕ್ಷ ಸಾಲಕ್ಕೆ ಕಟ್ಟಿದ್ದು ಬರೋಬ್ಬರಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ. ಸಾಲದ ಹಣ ಇನ್ನೂ ಕಟ್ಟಬೇಕು ಅಂತ ಕುಟುಂಬಕ್ಕೆ ನಿರಂತರ ಕಿರುಕುಳ. ಮನೆ ಮೇಲೆಲ್ಲ ಪೇಂಟ್ ಬಳಿದು ಫೈನಾನ್ಸ್ನಿಂದ ಮಾನ ಹರಾಜು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಕುರುಂಕೋಟೆ ಗ್ರಾಮದಲ್ಲಿ ನಡೆದ ಘಟನೆ. ವಿಕಲಚೇತನ ಮಕ್ಕಳನ್ನ ಕರೆದುಕೊಂಡು ಗ್ರಾಮ ತೊರೆದ ಇಡೀ ಕುಟುಂಬ. ಫೈವ್ ಸ್ಟಾರ್ ಫೈನಾನ್ಸ್ನಲ್ಲಿ ಎರಡೂವರೆ ಲಕ್ಷ ಸಾಲ ಪಡೆದಿದ್ದ ಕುರುಂಕೋಟೆಯ ವಿನುತಾ ಮಾರುತಿ ದಂಪತಿ. ಸಾಲದ ಮೊತ್ತ ಎರಡು ಲಕ್ಷದ ಐವತ್ತು ಸಾವಿರದ ಹಣಕ್ಕೆ ಈಗಾಗಲೇ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಪಾವತಿ ಮಾಡಿದ್ದಾರೆ ದಂಪತಿಗಳು.
ಸರ್, ಎರಡೂವರೆ ಲಕ್ಷ ಅಮೌಂಟ್ ತಗೊಂಡಿದ್ದೀವಿ. ಅಲ್ಲಿ ಮೂರು ವರ್ಷದಿಂದ ಕಟ್ತಾ ಇದ್ದೀವಿ. ನಾಲ್ಕು ಎಪ್ಪತ್ತು ಕಟ್ಟಿದ್ದೀವಿ. ಇನ್ನು ಕೋರ್ಟ್ಗೆ ಹೋಗ್ತೀವಿ ಹಂಗೆ ಹಂಗೆ ಅಂತ ನಾವು ಬಂದು ಅವಾಜ್ ಹಾಕ್ತಾರೆ. ನಾವು ಅದಕ್ಕೆ ಕಟ್ಟಲ್ಲ ಅಂತ ಹೇಳಿದ್ದೀವಿ. ಸೊ ಈಗ ಎರಡು ತಿಂಗಳಿಂದ ಕಟ್ಟಿಲ್ಲ. ನೋಡ್ಬೋದು, ಈಗ ಮುಂದೆ ಏನು ಮಾಡ್ತಾರೋ ನೋಡಬೇಕು.
ಏನು ಮಾಡಿದ್ದಾರೆ ಇವಾಗ?
ಈಗ ಬೀಗ ಹಾಕ್ಯವ್ರೆ ಅವ್ರು ಹ್ಯಾಂಡಿಕ್ಯಾಪ್ಟ್. ನಮ್ಮ ಬಾಮೈದ ಬಾಮೈದ ಮಕ್ಕಳನ್ನ ಬೆಂಗಳೂರು ಸೇರೋರೆ, ಸಾಲ ಜಾಸ್ತಿ ಮಾಡ್ಕೊಂಡು.
ಹ್ಞೂ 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 ಹ್ಞೂ
ಹಂಗಾಗಿ ಅವರಿಬ್ಬರು ಹ್ಯಾಂಡಿಕ್ಯಾಪ್ಟ್, ಇಲ್ಲಿ ಬರೋಕ್ಕಾಗ್ತಿಲ್ಲ. ಹಬ್ಬಕ್ಕೂ ಬರ್ತಾರಲ್ವೋ ಹೇಳೋಕ್ಕಾಗಲ್ಲ.
ಯಾವ ಬ್ಯಾಂಕು ಸರ್ ಇದು?
Sir five star ಸರ್, ಎರಡೂವರೆ ಸರ್.
Five star. ಎಷ್ಟು ತೊಗೊಂಡಿದ್ರಿ ಸಾಲ? ಎರಡೂವರೆ ಲಕ್ಷ.
ಹ್ಞೂ, ನಾಲ್ಕು ಎಪ್ಪತ್ತರ ಮೇಲೆ ಕಟ್ಟಿದ್ದೀವಿ ಸರ್.
ಎಷ್ಟು ಕಟ್ಟಿದ್ದೀರಾ? ನಾಲ್ಕು ಎಪ್ಪತ್ತು ಕಟ್ಟಿದ್ದೀರಾ.
ಹ್ಞೂ, ಅದೇ ಇನ್ನೂ ಡಿಮ್ಯಾ ಇನ್ನೂ ಅದು ಆರು ಕಂತು ಏಳು ಕಂತು ಅಂತ ಹೇಳ್ತಾವ್ರೆ.
ಇನ್ನೂ ಎಷ್ಟು ಕಟ್ಟಬೇಕು ಅಂತ ಹೇಳ್ತಿದ್ದಾರೆ?
ಆರು ಸಾವಿರದ ಇನ್ನೂರ ಮೂವತ್ತೇನೋ ಕಟ್ಟಬೇಕು ಪ್ರತಿ ತಿಂಗಳು.
ಹಾಂ. ಹ್ಞೂ ಹ್ಞೂ ಯಾರಾದರೂ ಬಂದೇನೋ ಗಲಾಟೆ ಗಿಲಾಟೆ ಏನಾದರೂ ಮಾಡಿದ್ರೆ?
ಅದೇ ಬರ್ತಾರೆ ಸರ್, ಬಂದು ಬಂದು ಇಲ್ಲಿ ಕಾಯ್ಕೊಂಡು ಹೋಗ್ತಾರೆ.
ಹಾಂ.
ಅವ್ರು ಇರಲ್ವಲ್ಲ, ನಾನು ಕೇಳ್ತಾರೆ, ನಾವು ಅವರಿಲ್ಲ ಊರು ಬಿಟ್ಟು ಹೋಗಿರೋ ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಆಯ್ತು ಸರ್.
ಹ್ಞೂ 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 ಏನಕ್ಕೋಸ್ಕರ ಸಾಲ ಮಾಡಿದ್ರಿ ಸರ್ ಏನಾದರೂ?
ಸರ್ ಮನೆಗೆ ಪ್ರಾಬ್ಲಮ್ ಇರ್ತವೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಅಕ್ಕಗೂ ಹುಷಾರಿರಲಿಲ್ಲ, ಅವಾಗ ಮಾಡ್ಯಾರ ಸಾಲ.
ಹ್ಞೂ ಹ್ಞೂ ಇಬ್ಬರು ಮಕ್ಕಳು ಹ್ಯಾಂಡಿಕ್ಯಾಪ್ಟು.
ಇಬ್ಬರು ಹೆಣ್ಮಕ್ಳು ಹ್ಯಾಂಡಿಕ್ಯಾಪ್ಟು ಸರ್, ಬೆಂಗಳೂರು ಸೇರಿದ್ದಾರೆ.
ಈಗ ಪೂರ್ತಿ ಎಲ್ಲಿ ಸೇರಿದ್ದಾರೆ ಸರ್ ಅವ್ರಿಗೆ ಫ್ಯಾಮಿಲಿ?
ಹ್ಞೂ, ಬೆಂಗಳೂರಿಗೆ ಹೋದಾರೆ.
ಬೆಂಗ್ಳೂರಿಗೆ ಹೋಗ್ಬಿಟ್ಟಿದ್ದಾರೆ. ಹ್ಞೂ ಹ್ಞೂ ಬ್ಯಾಂಕ್ ಅವ್ರು ಮತ್ತೆ ಮತ್ತೆ ಫೋನ್ ಮಾಡ್ತಾರೆ ಏನಾದರೂ ಏನೋ ಕೇಳ್ತಾರೆ?
ಫೋನ್ ಇದು ಈ ತಿಂಗಳಿಂದ ಇಲ್ಲ ಸರ್.
ಹ್ಞೂ
ಮುಂಚೆಯಿಂದ ಫೋನ್ ಮಾಡೋದು, ಬಂದು ಕಾಯೋದು, ಅವರು ನಮಗೂ ಫೋನ್ ಮಾಡೋದು, ಬಾಮೈದಿಗೂ ಫೋನ್ ಮಾಡೋದು ಮಾಡೋರು.
ಹ್ಞೂ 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 ಈ ಥರ ಇದೇ ಥರ ಏನಾದರೂ ಇದೆಯಾ?
ಇಷ್ಟ ಆಗಿದೆ ಸರ್.
ಇನ್ನು ಇನ್ನೂ ಏನಾದರೂ ಊರಲ್ಲಿ ಈ ಥರ ಇದ್ದಾರಾ ಸರ್? ಇನ್ನೂ ಯಾರಾದರೂ ಸಾಲಗಳು ತಗೊಂಡು ಒಂದೇ ಸೀಸ್ ಮಾಡಿ ಅವರೇ ಬೀಗ ಹಾಕೋಗಿರೋದಾ
ಇಲ್ಲ, ಸದ್ಯಕ್ಕೆ ನನಗೆ ಗೊತ್ತಿರೋದು ಒಂದೇ ಸರ್. ಹ್ಞೂ ಹಾಂ, ಇಲ್ಲ, ಬೀಗ ಅವ್ರು ಹಾಕಿರೋದು ಗೊತ್ತಿಲ್ಲ ಸರ್, ಬರ್ದಿರೋದು ಅವರೇನೆ.
ಬ್ಯಾಂಕ್ ಅವರು?
ಹ್ಞೂ, ಬ್ಯಾಂಕವ್ರು ಬರ್ದಿರೋದು.
ಓಕೆ.
ಸರಿ ಸರ್.
ನಿಮ್ಮ ಹೆಸರು?
ಅಶ್ವತ್ಥಪ್ಪ ಅಂತ, ಇದೇ ಊರು ಸರ್.
ಯಾವ ಊರು?
ನನ್ನ ಬಾಮ ಇದ್ದಾನೆ, ಕುರಂಕೋಟೆ.
ಯಾವ ಊರು ಯಾವ ಊರು ಇದು?
ಇನ್ನು ಹಣ ಕಟ್ಟಬೇಕು ಅಂತ ಮನೆ ಬಳಿ ಬಂದು ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ ಫೈವ್ ಸ್ಟಾರ್ ಫೈನಾನ್ಸ್ನವರು. ಕೊರಟಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.